ಹಾಕೊಂಡ್ರ ಕರ್ನಾಟಕ ನಾಡಿನ ಸಮಸ್ತ ಜನತೆಗೆ ಇವತ್ತಿನ ವಂದನೆಗಳು ಹೇಳೋದ್ರ ಮೂಲಕ ಏನು ಇವತ್ತು ಕರ್ನಾಟಕ ಬಂದ್ ಹಿನ್ನೆಲೆ ಇದೆ, ಆ ಹಿನ್ನೆಲೆಯಲ್ಲಿ ನಾನು ಕೂಡ ಸತತವಾಗಿ ಮೂವತ್ತೈದು ವರ್ಷಗಳಿಂದಲೂ ಕೂಡ ನಾನು ಕಾವೇರಿ ನೀರು ಹೋರಾಟದಲ್ಲಿ ದನಿ ಕೂಡ ಆಗಿ ಜಾಗೃತಿಯ ಮೂಲಕ ಕೂಡ ನಾನು ಗುರುತಿಸ್ಕೊಂಡಿದ್ದೀನಿ. ಹಾಗೆ ಇವತ್ತು ಕೂಡ ನಮ್ಮ ನಾಡು ನುಡಿ ಜಲ ಇದಕ್ಕಾಗಿ ಒಂದು ನಮ್ಮದೇ ಆದಂಥ ಬದ್ಧತೆಯೊಂದಿಗೆ ಕಾವೇರಿ ನೀರು ಕರ್ನಾಟಕದ ಹಕ್ಕು ಎನ್ನುವ ಶೀರ್ಷಿಕೆಯಡಿ ನಾನು ಒಂದು ಭಿತ್ತಿ ಬರಹನ ಬರಿತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ವಿಚಾರವಾದಿಗಳಾಗಿ, ಚಿತ್ರ ಬರಹಗಾರರಾಗಿ ಮತ್ತು ಈ ನಾಡಿನ ನೆಲ ಜಲವನ್ನು ಗೌರವಿಸ್ತಾ ಇದ್ದೀವಿ. ಹಾಗೆ ಅದನ್ನು ಕಾಪಾಡುವಂಥ ನಿಟ್ಟಿನಲ್ಲೂ ಕೂಡ ನಮ್ಮದೇ ಆದಂಥ ಪಾತ್ರ ಪ್ರತಿಯೊಬ್ಬ ಸಮುದಾಯದವ್ರ ಮೇಲೂ ಇದೆ. ಕೇವಲ ನೀರು ನಮಗೇನು ಅನ್ನೋದಕ್ಕಿಂತ ನೀರನ್ನ ಉಳಿಸೋದಕ್ಕೋಸ್ಕರ ಅಥವಾ ನೀರಿಗಾಗಿ ಹಕ್ಕಿಗೆ ಹೋರಾಟಕ್ಕೋಸ್ಕರ ಪ್ರತಿಯೊಬ್ಬರು ಮಾಡಬೇಕು. ಮುಂದಿನ ತಲೆಮಾರಿಗೆ ನೀರಿನಂತಕ್ಕಂಥದ್ದು ಕುಡಿಯೋದಿರ್ಬೋದು, ಏನೇ ಇರ್ಬೋದು, ವ್ಯವಸಾಯಕ್ಕಿರ್ಬೋದು, ಕೃಷಿಯೇತರ ಚಟುವಟಿಕೆಗಿರ್ಬೋದು, ಎಲ್ಲವಕ್ಕೂ ಕೂಡ ನಾವು ಆ ನೀರನ್ನ ಅವಲಂಬಿಸಿದ್ದೀವಿ. ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳು ನಮ್ಮ ನೀರನ್ನ ಬಳಸ್ಕೊಂಡು ಔದ್ಯೋಗಿಕವಾಗಿ ಮುಂದುವರಿತಾ ಇದ್ದಾರೆ, ಬೇರೆ ಬೇರೆ ವಾಣಿಜ್ಯ ಬೆಳೆಗಳನ್ನ ಬೆಳ್ಕೊತಾ ಇದ್ದಾರೆ. ಕಾರ್ಖಾನೆಗಳನ್ನ ಅವರು ನೀರಿನ ಮುಖಾಂತರದಲ್ಲಿ ಬಳಸಿ ಅವರು ಅವ್ರದೇ ಆದಂಥ ಒಂದು ಒಂದು ಆದಾಯದಲ್ಲಿದ್ದಾರೆ. ಆದರೆ ನಮ್ಮ ಕರ್ನಾಟಕ ನೀರನ್ನು ಕೊಟ್ಟು ದುಸ್ಥಿತಿಗೆ ಹೋಗಿ ಬರಗಾಲದ ಒಂದು ದುಸ್ಥಿತಿಗೆ ಬಂದು ಒದಗಿದೆ. ಹಾಗಾಗಿ ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ಜನರು ನೀರ ನೀರನ್ನು ನಮ್ಮ ಹಕ್ಕಾಗಿ ಅದಕ್ಕೆ ಹೋರಾಟದ ಒಂದು ಧ್ವನಿಯಾಗಿ ಕೈಗೂಡಿಸ್ಬೇಕು. ಮತ್ತು ಇವತ್ತಿನ.